ಬನ್ನಿ, ಒಂದ್ಸಲ ಜೋರಾಗಿ ಬ್ರೇಕ್ ಹಾಕು.
ಆಮೇಲೆ
ನೈಫ್ ಪಾಲಿಶ್ ಹಾಕೋತವ್ರೆ.
ನಾನೇನಲ್ವಾ, ನಾನು ಹಾಕೊಂಡಿದ್ದೀನಿ.
ಅವನ ಟೈರು ಲೈನಿಂದ ಆಚೆ ಐತೆ. ಅವ್ನ ಆ ಕಡೆ ಹೋಗ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ.
ಬಾತ್ರೂಮ್ಗೆ ಹೋಗೋದು ಹಿಡ್ದು ಬಿಡು.
ನನ್ನ ಮಗ ಹಿಂದೆ ಬಸ್ ಒಂದು ಬರ್ತಾರೆ.
ಸ್ಯಾಮ್ ಸಮೀರ್ ಮಾಡ್ತಾನಲ್ಲ.
ಟೈರ್ ಒಂದು ಆ ಕಡೆಗೆ ಇಟ್ಟವನಿಲ್ಲ, ಓವರ್ಟೇಕ್ ಹೊಡಿಯೋಣ ಬಿಡ್ತಾ ಇಲ್ಲ.
ನಿನ್ನೆ ಬೈತೀನಿ. ಯಾರ ಥರ ಫೇಮಸ್ ಐತಿದೆ?
ಹಿಂದೆ ಸ್ವಿಫ್ಟ್.
ಏ, ಯಾರ ಥರ ಫೇಮಸ್ ಆಗುತ್ತೆ ಹೇಳು?
ನಂಗೆ ಇದೆಲ್ಲ ಇಷ್ಟ ಆಗಲ್ಲ ಮಾತ್ರ.
ಯಾರ ಥರ ಫೇಮಸ್ ಆಗುತ್ತೆ ಹೇಳು?
ವಿಡಿಯೋ ಮಾಡೋದಾದ್ರೆ
ರೇಷ್ಮಕ್ಕ, ನಿಮ್ಮಕ್ಕ ರೇಷ್ಮಕ್ಕನ?
ಕಟ್ಟಾಗಿಲ್ವಲ್ಲ.
ಹಾ, ತಿರುಗು ಈ ಕಡೆ.
ವಂಡರ್ಲಾನ ಅದು.
ವಂಡರ್.
ಅಯ್ಯೋ, ಬರೀ ಕನ್ಸೇ ಆಗೋಯ್ತು ನಮ್ದು.
ಹೌದು, ಅದು ಇದ್ರಲ್ಲಂತೂ ಅದು ಆಡಕ್ಕಾಗಲ್ಲ, ಅದೇ ತಿರ್ಗೋದು.
ಸಲ ಬೈಕ್ ನಾವು ಲೇಡೀಸ್ ಲೇಡೀಸ್ ಹೋಗ್ತೀವಿ, ಒಂದು ಐದು ಜನ ಇಸ್ಕೊಡಪ್ಪ. ಮೂರ್ ಜನ ಅಷ್ಟೇ ಇಸ್ಕೊಡೋದು, ಐದು ಜನ ಅಷ್ಟೇ.
ಸಿಹಿ, ಬಾಯ್ ಬಾಯ್. ನೀನು ಇಲ್ಲೇ ಇರು, ನಾವು ಹೋಯ್ತೀವಿ. ಮೂತಿ ನೋಡು, ಏನೋ ತಿಂದು ಹೆಂಗೆ ಮಾಡ್ಕೊಂಡಿದ್ಯಾ?
ಮುಂದೆ ನಿನ್ ಫೇವ್ರೆಟ್ ಸಾಂಗ್ ಹಾಕಿದೀನಿ, ಸೌಂಡ್ ಕೊಡು.
ಸಿಹಿ, ಸಿಹಿ, ಬಾಯ್ ಸಿಹಿ.
ಏಯ್, ಎಗ್ರಿ ಬರ್ತಾಳೆ.
ಅವಳ ಮೇಲೆ ಕುತ್ಕೊಳಕ್.
ಊರ ಸುತ್ತಿ ನೋಡುವೆ ಸಿಹಿ. ಅಲ್ಲಿ ನೋಡು, ಬೋಬೋ ನೋಡ್ ಬಂದಿದೆ ನೋಡಲಿ. ಸಿಹಿ, ಅಲ್ಲಿ ನೋಡಿ ಹೆಂಗ್ ನೋಡ್ತಾಳೆ ನೋಡು. ಅಯ್ಯೋ ಅಯ್ಯೋ, ಮೂಗಲ್ ಸುರಿತೈತೆ ಸಿಹಿ. ಆ
ಏ, ಏನು ಏನ್ ಜೋರ್ ಮಾಡ್ತಾ ಇದೀಯಾ ನೀನು?
ನಾಯಿ ನೋಡು ಹೊಗಳ್ತಾಳೆ.
ಯಾಕೆ?
ಅನು, ಟಿಶ್ಯೂ ಕೊಡು.
ಆಂಟಿ.
ನೀನು ಅಲ್ಲೋಗು, ಹಾಕ್ತೀನಿ ನಿಂಗೆ ಒಂಚೂರು ಕಚ್ಚುತ್ತಲ್ಲ ಸರಿ.
ಸಿಹಿ, ಮೂಗಲ್ ಸುರಿದಿದೆ. ಏ, ಔಷಧಿ ಹಾಕ್ಬೇಕು ಅವಳಿಗೆ. ಅನು, ಊಟ ಕೊಟ್ಬಿಡು.
ಹಾಕವ್ವ, ನಾನು ಊಟ ಮುಟ್ಟಲ್ಲ.
ಸರಿ, ಊಟ ಕೊಟ್ಬಿಡು ಅವಳಿಗೆ.
ಇನ್ನ ಊಟ ಇಕ್ಕರವ.
ಸಿಹಿ, ಸಿಹಿಲಿ
ಏನು, ಒಂಚೂರು ನೀರು ಕೊಡ್ರಪ್ಪ.
ನೋಡ್ತಾವಳ, ನಿದ್ದೆ ಮಾಡ್ತಾವಳ?
ನಿದ್ರೆ ನಿದ್ರೆ.
ಅಮ್ಮ, ನಾನ್ ಬರ್ಲಾ ನಿಮ್ ತೊಡೆ ಮೇಲೆ ಕುತ್ಕೊಳ್ಳಕ್ಕೆ?
ಇದು ಇದ್ರದ್ದು.
ಅವ್ವ.
ಡ್ಯೂಟಿ ರಜೆನಾ?
ಯಾಕೋ ಕಾಲು ತಗೊಕೊಳ.
ಡ್ಯೂಟಿ ರಜೆನಾ?
ಓಯ್.
ಹ್ಞೂ ಹ್ಞೂ.
ಕಾಲು ತಗ.
ಹಾಂ ಹಾಂ.
ಓಯ್ ಸಿರಿ, ಅದಕ್ಕೆ ಮೂಲೆ ಬೇಕು.
ಅದಕ್ಕೆ ಹೊಟ್ಟೆ ಚೆನ್ನಾಗೈತೆ ಅಂತ ಹೋಗಿರೋದು. ಅಲ್ಲೇ ಹೊಟ್ಟೆ ಮೇಲೆ ಮಲಗಿದ್ದು ಎಷ್ಟೋ ತನಕ. ದೊಡ್ಡಪ್ಪನ ಮೇಲೆ ಬಿಸಿಲು ಬೀಳ್ತೈತಲ್ಲ ಬೆಚ್ಚ.
ನೋಡ್ತಾಳೆ ಯಾರು ಅಂತ ಗೊತ್ತೈತಿ.
ಅದು ಹೊರಕೊಂಡದೆ ಹೊಟ್ಟೆನ.
ಹೇಳು ಗೆಳೆಯರೇ, ಹೇಳು.
ಗೆಳೆಯರೇ, ಸ್ನೇಹಿತರೆ.
ಹೇಳು.
ಗೆಳೆಯರೇ ಬನ್ನಿ ಎಲ್ಲರೂ, ನನ್ನ ಬಟ್ಟೆ ಬರ್ತಡೆಗೆ ಬನ್ನಿ, ಬಟ್ಟೆ ತಗೊಂಡಿದ್ದೀನಿ.
ನೀನ್ ಯಾವಾಗ ಹೇಳು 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 ಅಂತೀಯೋ, ಮನ್ಸೇ ಹೊಟ್ಟೋಗಿದ್ದೆ.
ಹಾ, ಹೇಳ್ಬೇಡ.
ನಾನು ಹೇಳಲ್ಲ.
ಅನು, ಹೇಳ್ಬೇಡ. ಅನು, ಹೇಳ್ಬೇಡ.
ನಾನು ಹೇಳಲ್ಲ. ನನಗೆ ಇಷ್ಟ ಇಲ್ಲ, ನಾನು ಹೇಳಲ್ಲ.
ಅನು, ಹೇಳ್ಬೇಡ.
ಗೆಳೆಯರೇ ಬನ್ನಿ ಎಲ್ಲರೂ, ನನ್ನ ಬರ್ತಡೆ ಸೆಲೆಬ್ರೇಟ್ ಮಾಡಿ ಎಲ್ಲರೂ.
ಮತ್ತೆ ಇದು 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 ಇದೆ ಅಲ್ವಾ ಬುದ್ಧಿ ಇರೋದು.
ಅಮ್ಮ, ನಿನ್ಗೆ ಇಷ್ಟ ಇಲ್ಲದ ಕೆಲಸ ನೀನ್ ಮಾಡಲ್ಲ, ನನ್ಗೆ ಇಷ್ಟ ಇಲ್ಲ ಕೆಲಸ ನಾನ್ ಮಾಡಲ್ಲ.
ಯಾಕೆ ಮಾತಾಡೋದಕ್ಕೆ?
ಯಾವತ್ತಿಂದ?
ಅದೇ ಅನು ಬಟ್ಟೆ ತಗೋ ಬಂದಾಗಿಂದ, ಅನು ಬಟ್ಟೆ ತಗೋ ಬಂದಾಗಿಂದ.
ಯಾವತ್ತಿಂದಾನು ಅನ್ಕೊಂಡ್ರೆ ಆಗಲ್ಲ.
ಅದಕ್ಕೆ ಅಣ್ಣ ಹಂಗೆ ಹೇಳೋದು, ನೀನ್ ಹಂಗೆ ಆಡೋದಕ್ಕೆ ನಾನು ಹಂಗೆ ಆಡೋದು.
ಅವನೇ ನನ್ ಮೇಲೆ ಹಂಗ್ ಆಡಲ್ಲ.
ನೋಡ, ಅವ್ನು ಎಷ್ಟು ಸೈಲೆಂಟ್ ಆಗಿ ಕುಂತಿದ್ದಾನು ಅಂತ.
ಅಯ್ಯೋ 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 ಅಯ್ಯೋ.
ಮಾತು ಬರ್ತಾವೇನೋ.
ಅವನು ಅವನಿಗೆ ಮಾಡ್ದಾಗ ಇಕ್ತಾನೆ, ಅವ್ನ್ಗೇನು ಆಗಿಲ್ವಲ್ಲ, ಅದಕ್ಕೆ ಸುಮ್ನವನೇ.
ಅಲ್ಲ, ಅವ್ನು ಮಾಡ್ದಾಗ ಇಕ್ತಾನೆ ಅನ್ನೋದು ಗೊತ್ತು.
ಅವನ್ ತಂಟೆಗೆ ಹೋದ್ರೆ ಅವ್ನ್ ಸುಮ್ನೆ ಬಿಡಲ್ಲ. ಅವ್ನು ಒಂದ್ಸಲ ಕೂತ್ಕೊಂಡ್ರೆ ಅವ್ನ್ ಎಲ್ಲ ಮುರ್ದೋಗ್ಬೇಕು.
ನಾನು ಒಂದೊಂದು ತಟ್ಟೆಗೆ ಹೋಗಲ್ಲ.
ರೇಷ್ಮಕ್ಕ, ನೀನು ಫೇಮಸ್ ಆಗ್ತೀಯ ಕಣಕ್ಕ, ಹಿಂಗೆ ಆಡ್ತೀರಕ್ಕ.
ನೀವೆಲ್ಲ ಇದಕ್ಕೆಲ್ಲ ಯಾಕೆ ತಗೊಳ್ರಿ.
ಹ್ಞೂ ಕಣಕ್ಕ, ರೇಷ್ಮಕ್ಕ ತಂಗಿ.
ಉದ್ಧಾರ ಮಾಡ್ತೀರ.
ನೀನು ಅವ್ರ ಹೆಸರು ವಿಡಿಯೋ ಮಾಡಿದೆ ಮಾವು, ಅವ್ರ ಇವ್ರ ಹೆಸರಲ್ಲಿ ವಿಡಿಯೋ ಮಾಡಬಾರ್ದು ಮಾವ.
ಸುಮ್ಮನೆ ಕುತ್ಕೋ.
ಅವರು ಥರ ಐತಾರೆ, ನೀನು ನಾಳೆ ಐತ.
ನನ್ನ ಕೈಲಿ ಓದಕ್ ಬಿಸಿಯಕ್ಕಾಗಲ್ಲ ಜಾಸ್ತಿ ನನ್ನ ಹತ್ರ ಆಡಕ್.
ಮೂವತ್ತು ವರ್ಷ ಏನಾಗ್ಬೇಕು?
ಪ್ರಿಯಕ, ರೇಷ್ಮಾಕನ್ ತಂಗಿ.
ಹಾಕ್ಬಾರ್ದಲ್ವಾ? ನಾವೆಲ್ಲರೂ ಟೀ ಟೀ ಅಂತ ಹೇಳ್ತಾ ಇದ್ದೆ, ಅವ್ನು ನೋಡಿದ್ರೆ ಟೀ ಅಂತ ಹಾಕೋದು.
ಯಾರು ಉಂಡಾಡಿ ಗುಂಡನ?
ಯಾವನ ಅಲ್ಲಿ ಬೋರ್ಡ್ ಹಾಕಿದ್ರು.
ಮತ್ತೆ ಇಷ್ಟು ವರ್ಷ ಈ ಕಡೆ ನೋಡು ಕಾರ್ಗಳು.
ಪಾರ್ಕಿಂಗ್ ಇದು ಕೊಳ್ಳೇಗಾಲ.
ಸ್ವಲ್ಪ ಸ್ಟ್ರೈಟ್ ಹೋಗ್ತೀರಾ, ರೈಟ್ ಹೋಗ್ತೀರಾ?
ಹೇಳ್ತಾ ಇಲ್ಲ.
ಸ್ಟ್ರೈಟ್ ತೋರಿಸ್ತೈತೆ.
ಸ್ಟ್ರೈಟ್ ಅಂದ್ರೆ ಅಲ್ಲಿ ಬಿಡಲ್ಲ ಅಲ್ಲಿ ಅಷ್ಟೇ.
ಹಂಗಾರೆ ರೈಟೇ ಹೋಗ್ಬೇಕು.
ಹಾಂ, ಅಲ್ಲಿ ಇಲ್ಲಿ ಇಳ್ತೀರ ಇಲ್ಲಿ? ಇಳ್ಕೋಬೋದಾ? ಇಲ್ಲ, ಹೋಗೋದು ಸ್ಥಾನಕ್ಕೆ.
ಇನ್ನು ಹತ್ತು ಕಿಲೋಮೀಟರ್ ಒಳಗೆ ಬಂದಿದ್ದೀವಿ.